ನಿ ದ ಪ ಮ ಗ ಮ ಪ ದ ಮ ಗ ರಿ.
ಕುಲವೋ. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋಗಳನ್ನು ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ. ತರಳತನದಿ ವರಳನಿಗಹಿ ಮರವ ಮುರಿದೋ ಮತ್ತೆ ಹಾರಿ, ತೆರೆದು ಬಾಯೊಳಗಿರಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ಆವ ಕುಲವೋ. ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ವರದ ಪುತನಿಯ ವಿಷವನುಂಡು ಮೆಲ್ಲನೆ ತೃಣನ ಕೊಂದನಂತೆ. ಪಕ್ಷಿ ತನ್ನ ವಾಹನವಂತೆ, ಹಾವು ತನ್ನ ಹಾಸಿಗೆಯಂತೆ, ಮುಕಣ್ಣ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚೆಲ್ವನಂತೆ. ಆವ ಕುಲವೋ. ಕರಡಿ ಮಗಳ ಕಂದನಂತೆ, ಶರದಿ ಮಗಳು ಮಡದಿಯಂತೆ, ಧರಣಿಯನ್ನು ಬಿಡಿದನಂತೆ, ಇರಳು ಲೋಕದ ಒಡೆಯನಂತೆ. ಹಡಗಿನಿಂದಲಿ ಬಂದನಂತೆ, ಕಡಲ ದಡಿಯಲಿ ನಿಂದನಂತೆ, ಒಡನೆ ಮಧ್ವರಿಗೊಲಿದನಂತೆ, ಒಡೆಯ ಹಯವದನನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು.
ಅವ್ರು ತೆಗಿತಾ ಇದ್ದಾರೆ, ಅಳಿಸ್ಕೊತೀನಿ. ಈಚೆ ತೆಗಿತಾ ಇದ್ದಾರೆ, ಅಳಿಸ್ಕೊತೀನಿ.
ಗೋವ ಕಾಯುವ ಕೊಲ್ಲನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ.
ಇದು ಎತ್ಕೊಂಡು ಹೋಗ್ಬೇಕು, ಬರಬೇಕು. ಪಾರ ಅಂತಲ್ಲ, ತಿರ್ಗಾ ನಾವೇ ಹೋಗ್ಬೇಕು.
ಆವ ಕುಲವೋ.
ಬಹಳ ದಿನಗಳಿಂದ ನಮಗೆ ಅನ್ನಿಸ್ತಾ ಇತ್ತು, ಜಗದೀಶ್ ಶರ್ಮಾ ಸಂಪ ಅವ್ರನ್ನ ಕರೆದು ಅವ್ರ ಬಾಯಲ್ಲಿ ಕೃಷ್ಣನ ಬಗ್ಗೆ ಕೇಳಬೇಕು ಅನ್ನೋವಂಥದ್ದು. ನಾನು ಮತ್ತು why we ಗುಂಡೂರಾಯರು ಇದನ್ನು ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾನೆ ಇದ್ವಿ. ಸೊ ಅಚಾನಕ್ ನನಗೆ ಅವರ ಸಂಪರ್ಕ ಸಂಖ್ಯೆ ಅದು ಇದು ಸಿಗಲಿಲ್ಲ. ನಾನು ಅಭ್ಯಾಸ ಏನಪ್ಪ ಅಂದರೆ, ದಿನ ಬೆಳಗ್ಗೆ ಹೋಗುವಾಗ ಆಫೀಸ್ಗೆ ಅವ್ರ ಪ್ರವಚನ ಕೇಳ್ಕೊಂಡು ಹೋಗೋದು, ಆಫೀಸ್ ಬಂದ ಮೇಲೆ ನಿಲ್ಲಿಸೋದು, ಆಮೇಲೆ ಮಾಮೂಲಿ ಕೆಲಸ ಮುಗಿಸ್ಕೊಂಡು ತಿರ್ಗಾ ಬರುವಾಗ ಕೇಳ್ಕೊಂಬರೋದು. ಒಂದು ದಿನ ಏನಾಯಿತು, ಅವ್ರದ್ದು ವೆಬ್ಸೈಟು ಅಡ್ರೆಸ್ ಹೇಳಿದರು. ಆಗ ವೆಬ್ಸೈಟ್ ಅಡ್ರೆಸ್ಸಲ್ಲಿ ಹೋಗಿ ಅವ್ರ ಸಂಪರ್ಕ ಮಾಡಿ ಕೇಳಿದ ತಕ್ಷಣವೇ ಆಯ್ತಪ್ಪ ನಡ್ಸ್ಕೊಡ್ತೀನಿ ಅನ್ನೋಂಥ ಒಪ್ಪಿಗೆಯನ್ನು ಕೊಟ್ಟರು.
ಬಹಳ ಕಠಿಣವಾದಂಥ ಭಗವಂತನ ವಾಣಿಯನ್ನು ಬಹಳ ಸುಲಭವಾದ ಭಾಷೆಯಲ್ಲಿ, ಜನಗಳಿಗೆ ತುಂಬ ಹತ್ತಿರವಾಗಿ ತಲುಪುವಂಥ ಭಾಷೆಯಲ್ಲಿ ಅದನ್ನು ಸರಳೀಕರಣಗೊಳಿಸಿ ಹೇಳುವಂಥ ಒಂದು ಕೌಶಲ್ಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಅವರು. ಯಾಕೆಂದರೆ ಅದು ನಾನು ಕೇಳಿರೋದ್ರಿಂದ ನಾನು ಅದನ್ನು ಧೈರ್ಯವಾಗಿ ಹೇಳ್ಬೋದು. ಇವತ್ತು ಅವರು ನಮ್ಮ ಎಲ್ಲರ ಬೇಡಿಕೆಗೆ, ಮನವಿಗೆ ಒಪ್ಪಿ ಬಂದಿದ್ದಾರೆ. ಅವರು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಸ್ವಾಗತ ಮಾಡ್ತೀನಿ. ಹಾಗೆ ಇವತ್ತು ಕಾರ್ಯಕ್ರಮಕ್ಕೆ ಕಡೆ ತುಮ್ಮಲಿಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ಮತ್ತು ಕೃಷ್ಣನ ಮಾತುಗಳನ್ನ ಕೇಳಿಸ್ಕೊಳ್ಳೋಕ್ಕೆ ಅವನದೇ ಆದಂಥ ಒಂದು ಕಾರುಣ್ಯ ಇಲ್ಲದೆ ಇದ್ದರೆ ಅದು ಸಿಗೋದಿಲ್ವಂತೆ. ಅದು ಅವನೇ ಹೇಳಿರೋ ಮಾತು ಗೀತೆಯಲ್ಲಿ, ಅದನ್ನು ಅವರು ವಿಸ್ತಾರ ಮಾಡ್ತಾರೆ ಮುಂದೆ. ಸೊ ಹಾಗಾಗಿ ಯೋಗ ಯೋಗ ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೀವಿ. ಮತ್ತು ಕೃಷ್ಣ ಏನು ಗೀತೆಯಲ್ಲಿ ಅರ್ಜುನಂಗೆ ಹೇಳ್ದ, ಅದು ಇವತ್ತಿಗೆ ಎಷ್ಟು ರಿಲೆವೆಂಟ್ ಆಗಿದೆ ಅಂತ. ಇವತ್ತು ನಾವೇನೇನೋ ಬೇರೆ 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 ವಿಚಾರ ವಿಚಿತ್ರ ಸನ್ನಿವೇಶಗಳಲ್ಲಿದ್ದೀವಿ. ಸಮಾನತೆ ಬಗ್ಗೆ ಹೊಡೆದಾಡ್ತೀವಿ, ಇನ್ಯಾವುದೋ ಒಂದು ಮೀಸಲಾತಿ ಬಗ್ಗೆ ಹೊಡೆದಾಡ್ತೀವಿ, ಭಾಷೆ ಬಗ್ಗೆ ಹೊಡೆದಾಡ್ತೀವಿ, ಪ್ರಾಂತ್ಯದ ಬಗ್ಗೆ ಹೊಡೆದಾಡ್ತೀವಿ. ಹೀಗೆ ಬೇಕಾದಷ್ಟು ಸಾಮಾಜಿಕ ತಲ್ಲಣಗಳ ಜೊತೆ ನಾವೆಲ್ಲ ಬದುಕ್ತಾ ಇದ್ದೀವಿ. ಹಾಗೆ ಬದುಕ್ತಾ ಇರುವಂಥವ್ರು ನಾಳೆ ಏನು, ನಾಡಿದ್ದೇನು, ಈಗ ಬರೋಕ್ಕೆ ಮುಂಚೆ ಬೇಕಾದಷ್ಟು ಚರ್ಚೆಗಳಾಗ್ತಿತ್ತಿತ್ತು. ನಾ ಈ ಚುನಾವಣೆಯಲ್ಲಿ ಹೀಗಾಯಿತು, ಹಾಗಾಯಿತು, ಅವ್ರು ಹಿಂಗೆ ಮಾಡಿದ್ರು, ಹಂಗೆ ಇದೆಲ್ಲ ಯಾಕಾಗುತ್ತೆ ಹೀಗೆ ಅನ್ನೋದು ಕೃಷ್ಣನ ದೃಷ್ಟಿಯಲ್ಲಿ ಹೇಗೆ ಅವತ್ತಿನ ದಿನಾನೇ ಎಲ್ಲ ವಿಚಾರಗಳಿಗೂ ಅವನು ಒಂದು ರೀತಿಯಾದಂಥ ಇತಿಶ್ರೀ ಅನ್ನೋ ರೀತಿಯಲ್ಲಿ ಅವನು ಸಂದೇಶವನ್ನು ಕೊಟ್ಟಿದ್ದಾನೆ. ಆ ಮಾತುಗಳನ್ನು ವಿದ್ವಾನ್ ಜಗದೀಶ್ ಶರ್ಮಾ ಅವರ ಬಾಯಲ್ಲಿ ಕೇಳೋಣ ಅಂತ ಹೇಳ್ತಾ ಅವರಿಗೆ ವೇದಿಕೆಯನ್ನು ತೆರವು ಮಾಡಿಕೊಡ್ತೇನೆ. ಪ್ರಾರಂಭ ಮಾಡಿ.
ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಿಯುತಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ಕೇಲಿಷು ನಿತ್ಯಸಾಕ್ಷಿ. ಜಗದ್ರಣಾಂಗಣೇ ಯಸ್ಯ ಸ್ಮರಣಂ ಜಯಕಾರಣಂ ಪಾರ್ಥಸಾರಥಯೇ ತಸ್ಮೈ ಶ್ರೀಕೃಷ್ಣ ಬ್ರಹ್ಮಣೇ ನಮಃ. ನಿಮ್ಮನ್ನ ಒಂದಿಷ್ಟು ಹೊತ್ತು ಕಾಯಿಸಬೇಕಾಗ್ತದೆ. ಬೇಗ ಬರುವ ಪ್ರಯತ್ನವನ್ನ ಪಾಪ ಮಕ್ಕಳು ಮಾಡ್ತಲೇ ಇದ್ರು. ಆದರೆ ಅಲ್ಲಿಂದ ಇಲ್ಲಿಯವರೆಗೆ ವಾಹನಗಳು ಹೆಜ್ಜೆ ಇಡ್ತಾನೆ ಇರಲಿಲ್ಲ ಅನ್ನುವಷ್ಟಾಗಿತ್ತು. ನಾನು ಕಾರ್ ಹತ್ತಿದೊಡನೆ ಕೇಳಿದೆ, ನಲವತ್ತೇಳು ನಿಮಿಷ ಅಂತ ತೋರಿಸ್ತಾ ಇತ್ತು. ಅವರು ಗೌರವನಗರ ಅಂತ ಹೇಳಿದ್ರು. ಹೊಸಕೆರೆಹಳ್ಳಿಯಿಂದ ನಲವತ್ತೈದು ನಿಮಿಷ ಬೇಕಾಗಿಲ್ಲ ಅಂತ, ಯಾವ ಏರಿಯಾ ಅಂತ ಕೇಳಿದೆ. ಅವರು ಗೌರವನಗರ ಅಂತ ಅಂದರು. ಆಶ್ಚರ್ಯ ಆಗುವಷ್ಟು ಟ್ರಾಫಿಕ್ ಇತ್ತು. ಅಲ್ಲಿಂದ ಮೇನ್ ರೋಡಿಗೆ ಬರುವವರೆಗೆ ಅದೆಷ್ಟು ವಾಹನಗಳು ತುಂಬಿದ್ವು ಅಂದರೆ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಇಷ್ಟೊತ್ತು ಬೇಕಾಗುವಷ್ಟು. ಆದರೆ ವಿಚಿತ್ರ ಏನು ಅಂದರೆ, ಈ ಕ್ರಾಸ್ ತಿರುಗುತ್ತಲ್ಲ, ತಿರುಗಿದಾಗ ಇಲ್ಲೆಲ್ಲೂ ಒಂದು ವಾಹನವೂ ಇರಲಿಲ್ಲ, ರಸ್ತೆ ನಿರ್ಮಾನುಷವಾಗಿತ್ತು. ಪ್ರಸ್ತಾವನೆಯಲ್ಲಿ ಹೇಳಿದ್ರು, ಬದುಕು ಬಹಳ ಜಂಜಡ ಇವತ್ತಿನದ್ದು, ಮುಂದೇನು ಅಂತ ಗೊತ್ತಿಲ್ಲ, ಹಿಂದೇನಾಗ್ತಾ ಇದೆ ಅಂತ ಗೊತ್ತಿಲ್ಲ, ಸಿಲುಕಿಕೊಂಡು ಬಿಟ್ಟಿದ್ದೇವೆ ಚಕ್ರವ್ಯೂಹದಲ್ಲಿ ಅನ್ನುವ ತರಹದಲ್ಲಿದೆ ಬದುಕು. ಸಿದ್ಧಾಂತಗಳ ತಾಕಲಾಟ ಇದೆ, ಭಾವನೆಗಳ ತಹತಹಿಕೆ ಇದೆ. ಡಿ ವಿ ಜಿ ಹೇಳುವಂತೆ ನಿನ್ನೆಯ ಸಿದ್ಧಾಂತಗಳನ್ನ ಇವತ್ತು ಒಪ್ಪುತ್ತಾ ಇಲ್ಲ, ಹೊಸ ಸಿದ್ಧಾಂತ ಒಂದು ಬದುಕನ್ನ ಕಟ್ಟಿಕೊಡುವಂತೆ ರೂಪುಗೊಳ್ತಾನೆ ಇಲ್ಲ ಅನ್ನುವ ಕಾಲಘಟ್ಟದಲ್ಲಿ ಬದುಕಿದ್ದೇವೆ ಅಂತ ಕಳೆದ ಶತಮಾನದಲ್ಲಿ ಡಿ ವಿ ಜಿ ಹೇಳಿದ್ರು. ಅದು ಇನ್ನಷ್ಟು ಬಿಗಡಾಯಿಸಿದೆಯೇನೋ ಅನ್ನುವ ತರಹದಲ್ಲೇ ಇರುವಾಗ ಒಂದು ತಿರುವು, ಒಂದೇ ಒಂದು ತಿರುವು ತಿರುಗಿದ್ರೆ ಅಲ್ಲಿ ವಾಹನಗಳ ಭರಾಟೆಯೂ ಇಲ್ಲ, ಅಲ್ಲಿ ಯಾವ ಜಾಮ್ ಆಗೋದೂ ಇಲ್ಲ. ಅದು ಆ ರಸ್ತೆಯಲ್ಲಿ ನಮ್ಮ ಕಾರು ನಮಗೆ ಬೇಕಾದಂತೆ ಸಾಗಬಹುದು, ಯಾರ ಅಡೆ ತಡೆ ಎಂಥದೂ ಇಲ್ಲ ಅಂತ. ಈ ಒಂದು ತಿರುವು ಅನ್ನೋದಿದೆಯಲ್ಲ, ಇದು ಬದುಕಿಗೆ ಬೇಕಾದದ್ದು. ಈ ತಿರುಗೋದಕ್ಕೆ ಗೊತ್ತಾಗೋದಿಲ್ಲ ಅನ್ನೋದೇ ಸಮಸ್ಯೆ. ಸಾಗ್ತಾ ಇರ್ತೀವಿ, ಗುಂಪಿನೊಂದಿಗೆ ಸಾಗುತ್ತಾ ಇರ್ತೀವಿ. ಗತಾನುಗತಿಕೋ ಲೋಕಃ ಅಂತ ಒಂದು ಮಾತು. ಪ್ರಪಂಚ ಹೇಗೆ ಅಂತ ಅಂದ್ರೆ ಹೊರಟವರನ್ನ ಹಿಂಬಾಲಿಸುತ್ತೆ. ಮುಂದೆ ಯಾರು ಹೋಗುತ್ತಾ ಇದ್ದಾರೋ ಅವರ ಅನುಗತಿಕವಾಗತ್ತೆ, ಅವರಿಂದ ಹೋಗುತ್ತಾ ಇರುತ್ತೆ. ನಲೋಕ ಪಾರಮಾರ್ಥಿಕ. ಹೀಗೆ ಹಿಂದೆ ಹೋಗುತ್ತಾ ಇರುವ, ಅನುಯಾಯಿಗಳಾಗಿ ಹೋಗ್ತಾ ಇರುವ, ಅನುಸರಿಸಿಕೊಂಡು ಹೋಗ್ತಾ ಇರುವ ಜಗತ್ತು ಪರಮಾರ್ಥ ಏನು ಅಂತ ಗಮನಿಸೋದಿಲ್ಲ. ನಲೋಕ ಪಾರಮಾರ್ಥಿಕ. ಪರಮಾರ್ಥ ಅಂದ್ರೆ ಏನು ಅಂತ ಕೇಳಿದ್ರೆ, ಏನು ಅನ್ನುವ ಪ್ರಶ್ನೆ ಹುಟ್ಟಬೇಕು, ಇದೇನು ಅಂತ ಒಂದು ಪ್ರಶ್ನೆ ಹುಟ್ಟಬೇಕು, ಬದುಕು ಏನು ಅಂತ ಒಂದು ಪ್ರಶ್ನೆ ಹುಟ್ಟಬೇಕು, ಬದುಕಿನ ಹಿಂದೇನೋ ಇದೆಯಾ ಅಂತ ಒಂದು ಪ್ರಶ್ನೆ ಹುಟ್ಟಬೇಕು, ಬದುಕಿಗೇನೋ ಇನ್ನೊಂದು ಇದೆಯಾ ಅಂತ ಒಂದು ಪ್ರಶ್ನೆ ಹುಟ್ಟಬೇಕು, ಕಾಣದ್ದೊಂದು ಇದೆಯಾ ಇಲ್ವಾ ಅಂತ ಪ್ರಶ್ನೆ ಹುಟ್ಟಬೇಕು.
ಈ ಪ್ರಶ್ನೆ ಹುಟ್ಟಿದಾಗ ಉತ್ತರ ಕಂಡುಕೊಳ್ಳೋದಕ್ಕೆ ಹೊರಟ್ರೆ ಅವನು ಪಾರಮಾರ್ಥಿಕ ಅಂತ ಅನಿಸಿಕೊಳ್ತಾನೆ. ಪರಮ ಅರ್ಥ ಅಂತ ಒಂದಿದೆಯಲ್ಲ, ಅಂದ್ರೆ ಇಲ್ಲಿರುವ ಬದುಕನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ, ನಮಗೆ ಗೊತ್ತು ಈ ಬದುಕು, ಈ ರಸ್ತೆ ಗೊತ್ತು, ಈ ಮನೆ ಗೊತ್ತು, ಈ ಉದ್ಯೋಗ ಗೊತ್ತು, ಸುತ್ತ ಇರುವ ಜನ ಗೊತ್ತು, ಜನರ ಮನಸ್ಸು ಗೊತ್ತು, ಮನೋಭಾವ ಗೊತ್ತು. ನೀವು ಹೇಳ್ತಾ ಇದ್ದಾಗೆ ಮೊದಲು ಚರ್ಚೆ ಆಗ್ತಾ ಇತ್ತು ಅಂತ, ಆ ಪಕ್ಷ ಗೊತ್ತು, ಈ ಪಕ್ಷ ಗೊತ್ತು, ಆ ಪಕ್ಷದವರ ಯೋಚನೆಗಳೇನು ಅಂತ ಗೊತ್ತು, ಈ ಪಕ್ಷದವರು ಬಂದ್ರೆ ಏನಾಗತ್ತೆ ಅಂತ ಗೊತ್ತು, ಅವರ ತಂತ್ರ ಏನು ಅಂತ ಗೊತ್ತು, ಇವರ ಕುತಂತ್ರ ಏನು ಅಂತ ಗೊತ್ತು. ಇಷ್ಟೆಲ್ಲ ಗೊತ್ತುಗಳ ನಡುವೆ, ಎಲ್ಲವೂ ಗೊತ್ತು ಅಂತ ಅನ್ನಿಸಿಕೊಳ್ಳುವ ಈ ಗೊತ್ತುಗಳ ನಡುವೆ ಮುಂದಿನ ಕ್ಷಣ ಏನು ಅಂತ ಗೊತ್ತಾಗೋದಿಲ್ಲ ಅನ್ನೋದು ಸಮಸ್ಯೆ. ಈ ಮುಂದಿನ ಕ್ಷಣ ಏನು ಅನ್ನೋದು ಯಾಕೆ ಗೊತ್ತಾಗೋದಿಲ್ಲ ಅಂತ ಅಂದ್ರೆ ನಮಗೆ ಪರಮಾರ್ಥ ಗೊತ್ತಿಲ್ಲ ಅಂತ. ಇದರ ಆಳಕ್ಕಿಳಿದು ಇದರ ಅಗಲದ ತುದಿಗಳನ್ನ ತಲುಪಿ ಅರ್ಥ ಮಾಡಿಕೊಂಡ್ರೆ ಪರಮಾರ್ಥ ಅಂತ ಆಯ್ತು. ಆಗ ಅಷ್ಟೂ ಗೊತ್ತು ಅಂತ ಆಯ್ತು. ಹಾಗಾಗದೇ ಇದ್ದಾಗ ಎಲ್ಲ ಗೊತ್ತುಗಳ ನಡುವೆಯೂ ಮುಂದಿನ ಕ್ಷಣ ಅನ್ನೋದು ಅಗೋಚರವಾಗಿ ಉಳಿದು ಬಿಡತ್ತೆ. ಯಾವಾಗ ಆ ಮುಂದಿನ ಕ್ಷಣ ಅಗೋಚರವಾಗಿ ಬಿಡತ್ತೋ ಮುಂದಿನ ದಾರಿ ಏನು ಅಂತ ಗೊತ್ತಾಗೋದಿಲ್ಲ, ಮುಂದೇನಿದೆ ಅಂತ ಗೊತ್ತಾಗೋದಿಲ್ಲ. ಆಗ ಒಂದು ತಿರುವು ಬೇಕು, ಆ ತಿರುವನ್ನ ತಿರುಗಿಸುವವ ಬೇಕು, ಆ ತಿರುವಿನತ್ತ ತಿರುಗಿಸುವವ ಬೇಕು ನಮ್ಮನ್ನ. ಇಲ್ಲದೆ ಇದ್ರೆ ಗತಾನುಗತಿಕರಾಗುತ್ತೇವೆ ಅಂತ ಗುಂಪಿನ ಹಿಂದೆ ಹೋಗ್ತಾ ಇರ್ತೇವೆ. ಇದಲ್ಲ, ಇಲ್ಲಿ ತಿರುಗು ಅಂತ ಒಬ್ಬ ಹೇಳಬೇಕು. ಅದು ಭಗವದ್ಗೀತೆ. ಅಂದು ಎಂದೋ ಒಂದು ದಿನ ಅರ್ಜುನನೆನ್ನುವ ಒಬ್ಬ ವ್ಯಕ್ತಿಗೆ ಕೃಷ್ಣ ತಿರುಗಿಸಿದ ಅವನನ್ನು, ಅವನ ಬದುಕಿಗೊಂದು ತಿರುವು ಕೊಟ್ಟ, ಅವನ ಬದುಕಿಗೊಂದು ತಿರುವು ಕೊಟ್ಟ. ಅರ್ಜುನ ನಮ್ಮ ನಿಮ್ಮಂತೆ ಸಾಮಾನ್ಯನೇನೂ ಅಲ್ಲ, ಆ ಕಾಲಘಟ್ಟದ ಪ್ರಕಾಂಡ ಪಂಡಿತ ಅಂತ ಕರಿಬೇಕು ಅವನನ್ನು. ನಾವು ಅವನನ್ನ ವೀರ, ಶೂರ, ಧೀರ ಅಂತ ಗುರುತಿಸಿದೀವಲ್ಲ, ಅದನ್ನು ಹೊರತುಪಡಿಸಿ ಅರಿವು ಅಂತ ತೆಗೆದುಕೊಂಡ್ರೆ ಆ ಕಾಲದ ಆ ಅತ್ಯುತ್ಕೃಷ್ಟ ವಿದ್ವಾಂಸರು ಯಾರು ಅಂತ ಒಂದು ಪಟ್ಟಿ ಹಾಕ್ತಾ ಹೋದ್ರೆ ಭೀಷ್ಮನೋ, ದ್ರೋಣರೋ, ಕೃಪರೋ, ವಿದುರನೋ, ಕೃಷ್ಣನೋ ಅಂತ ತೆಗೆದುಕೊಂಡ್ರೆ ಆ ಸಾಲಿನಲ್ಲಿ ಬರುವವ ಅರ್ಜುನ. ಅವನಿಗೆ ಇದೆಲ್ಲ ಗೊತ್ತಿಲ್ಲದ್ದೇನೂ ಅಲ್ಲ, ಪ್ರಾಚೀನ ಗೊತ್ತಿಲ್ಲ ಅಂತ ಇಲ್ಲ ಅವನಿಗೆ, ವೇದೋಪನಿಷತ್ತುಗಳನ್ನ ಅವನು ಓದಿಲ್ಲ ಅಂತ ಅರ್ಥ ಅಲ್ಲ, ಗುರುಕುಲದಲ್ಲಿ ಓದಿದ್ದೇ ಅದನ್ನು. ವೇದೋಪನಿಷತ್ತುಗಳ ಅರ್ಥ ತಿಳಿದುಕೊಂಡಿಲ್ಲ ಅಂತಲೂ ಅಲ್ಲ, ಮಕ್ಕಿಕ ಮಕ್ಕಿ ಉರು ಹೊಡೆದದ್ದು ಅಂತಲೂ ಅಲ್ಲ.
ಇಷ್ಟೆಲ್ಲ ಗೊತ್ತಿರುವ ಒಬ್ಬನಿಗೆ ಅದಲ್ಲ ಅಂತ ತೋರಿಸಿಕೊಟ್ಟಿದ್ದು ಭಗವದ್ಗೀತೆ. ವಿಚಿತ್ರ ಏನು ಅಂತ ಅಂದ್ರೆ, ಇವತ್ತು ಭಗವದ್ಗೀತೆಯನ್ನು ಓದೋದಕ್ಕೆ ಹೋದಾಗ ನಮಗೆ ಎಲ್ಲವೂ ಒಂದು ಹೊಸ ಪ್ರಪಂಚವಾಗಿ ತೆರೆದುಕೊಳ್ತಾ ಹೋಗುತ್ತೆ ಬದುಕಿನ ವಿಷಯಗಳು. ಆದ್ರೆ ಅವತ್ತಿಗೆ ಅವತ್ತಿಗೆ ಅದು ಹೊಸತಾಗಿತ್ತಾ ಅನ್ನೋ ಪ್ರಶ್ನೆ ಬಂದ್ರೆ ಆಶ್ಚರ್ಯ ಕಾಣಿಸುತ್ತೆ ನಮಗೆ. ಇಂದಿನ ಪರಿಸ್ಥಿತಿ ಅಲ್ಲ. ಗುರುಕುಲಗಳಲ್ಲಿ ಕಲಿತಾ ಇದ್ದಿದ್ದು ಅದನ್ನ, ಸುತ್ತ ಇದ್ದ ವಾತಾವರಣವೂ ಅದೇ. ಸಂಸ್ಕೃತಿಯ ಮೇಲೆ ದಾಳಿ ಅಂತ ಒಂದಿರಲಿಲ್ಲ ಅಲ್ಲಿ, ಸಂಸ್ಕೃತಿಯ ಒಳಗಿನ ದಾಳಿ ಇದ್ದ ಕಾಲ ಅದು. ಇನ್ನೊಂದು ಸಂಸ್ಕೃತಿ, ಇನ್ನೊಂದು ಯೋಚಿಸುವ ವಿಧಾನ ಅಂಥದ್ದೊಂದು ವಿಜೃಂಭಿಸ್ತಾ ಇದ್ದ ಕಾಲ ಅಲ್ಲ. ಅಥವಾ ಅದರ ಅಧ್ಯಯನ ಅಧ್ಯಯನದಿಂದ ಜನಾಂಗ ಜನಾಂಗಗಳನ್ನೇ ತಿರುಗಿಸಿ ಎಲ್ಲರೂ ಇನ್ನೇನನ್ನೋ ಕಲಿಯೋ ಕಲಿಯೋದಕ್ಕೆ ಹೊರಟು ಜನಾಂಗವೇ ತನ್ನ ಸಂಸ್ಕೃತಿಯನ್ನ ಮರೆತಿದ್ದ ಕಾಲವೂ ಅಲ್ಲ. ಆದರೆ ಆ ಕಾಲದಲ್ಲಿ ಭಗವದ್ಗೀತೆ ಅರ್ಜುನನಿಗೆ ಯಾಕೆ ಹೊಸತಾಯಿತು ಅಂತ ಪ್ರಶ್ನೆ ಬಂದ್ರೆ ಅಲ್ಲೇ ಇರೋದು ಅಂತ. ಗತಾನುಗತಿಕವಾಗಿತ್ತು ಆ ಜಗತ್ತು ಅಂತ. ಒಂದು ಗುಂಪಿತ್ತು, ಗುಂಪನ್ನ ಅನುಸರಿಸಿಕೊಂಡು ಹೋಗ್ತಾ ಇತ್ತು. ಪರಮಾರ್ಥ ಏನು ಅಂತ ವಿಚಾರಿಸದೆ ವಿಚಾರಿಸದೆ ಕುಳಿತಿತ್ತು ಅಂತ. ಯಾರು? ಅರ್ಜುನನಂಥವನು ಕೂಡ ಅಂತ. ಆಗ ಹುಟ್ಟಿಕೊಳ್ಳತ್ತೆ ಭಗವದ್ಗೀತೆ. ಅಂದ್ರೆ ಭಗವದ್ಗೀತೆ ಇವತ್ತು ನಮಗೆ, ನಾವದನ್ನ ಇಡೀ ಸನಾತನ ಧರ್ಮದ, ಸನಾತನ ಧರ್ಮ ಅಂದ್ರೆ ಏನು, ಅದರ ಆಶಯ ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವದನ್ನ ಬೇಸಿಕ್ ಆದ ಕೃತಿ ಅನ್ನೋ ತರದಲ್ಲಿ ನೋಡ್ತಾ ಇದ್ದೇವೆ ಇವತ್ತು. ಒಂದು ಭಗವದ್ಗೀತೆಯನ್ನ ಓದಿದ್ರೆ ಸನಾತನ ಧರ್ಮ ಅಂದ್ರೆ ಏನು ಅನ್ನೋದು ನಮಗೆ ಅರ್ಥ ಆಗತ್ತೆ ಅನ್ನೋ ತರಹದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ಅವತ್ತು ಭಗವದ್ಗೀತೆ ಹುಟ್ಟಿಕೊಂಡಾಗ ಅದು ಹಾಗೆ ಬೇಸಿಕ್ ಆದ ಕೃತಿಯಾಗಿ ಹುಟ್ಟಿಕೊಳ್ಳಿಲ್ಲ. ಅದು ಸಮಗ್ರವಾದ ಅರಿವಿದ್ದ ವ್ಯಕ್ತಿಗೆ ನಿನ್ನ ಅರಿವು ಸರಿಯಿಲ್ಲ ಅಂತ ಹೇಳೋದಕ್ಕೆ ಹೊರಟ ಗ್ರಂಥವಾಗಿತ್ತದು. ಯಾಕೆ ಅಂದ್ರೆ ಮತ್ತದೇ ಕಾರಣ, ಪರಮಾರ್ಥ ಏನು ಅಂತ ಗೊತ್ತಿರಲಿಲ್ಲ. ನಾನು ಹೇಳಿರುವ ಈ ಗತಾನುಗತಿಕೋ ಲೋಕಃ ನಲೋಕ ಪಾರಮಾರ್ಥಿಕಃ ಅನ್ನೋದಿದೆಯಲ್ಲ, ಈ ಶ್ಲೋಕದ ಹಿಂದೊಂದು ಕಥೆ ಇದೆ. ಗಂಗಾ ಸೈಕತ ಲಿಂಗೇನ ನಷ್ಟಮ್ಮೆ ತಾಮ್ರಭಾಜನಂ ಅಂತ ಅದರ ಮುಂದಿನ ಭಾಗ. ನೀವು ಕೇಳಿರುವ ಕಥೆಯೇ. ಒಬ್ಬ ಕಾಶಿಗೆ ಹೋಗಿದ್ದ. ಇಂದಿನ ಕಾಲ ಅಲ್ಲ, ಅಂದಿನ ಕಾಲ. ಕಾಶಿಗೆ ಹೋಗುವಾಗ ಏನಂದ್ರೆ ಹಣ ಬೇಕಲ್ಲ, ಗೂಗಲ್ ಪೇ ಎಲ್ಲ ಬಂದ ಕಾಲ ಅಲ್ವಲ್ಲ, ಆಗ ಹಣವನ್ನೇ ಇಟ್ಕೋಬೇಕು. ಒಂದು ತಾಮ್ರದ ಚೊಂಬಿತ್ತು, ಅದರಲ್ಲಿ ನಾಣ್ಯಗಳನ್ನ ಇಟ್ಕೊಂಡಿದ್ದ.
ಯಾತ್ರೆಯ ಖರ್ಚಿಗೆ ಅಂತ. ಅದನ್ನ ಎಲ್ಲಿ ಇಡಬೇಕು? ಅವನೀಗ ಸ್ನಾನಕ್ಕೆ ಇಳಿಬೇಕಾಗಿದೆ ಗಂಗಾ ನದಿಯಲ್ಲಿ, ಒಬ್ಬನೇ ಹೋಗಿದ್ದಾನೆ. ಅದರ ರಕ್ಷಣೆ ಹೇಗೆ, ಯಾರು ನೋಡ್ಕೊಳ್ತಾರೆ? ಇಲ್ಲಿ ಇಟ್ಟು ಹೋದ್ರೆ ಅದನ್ನ ಹಿಡಿದುಕೊಂಡು ಹೋಗಿ ಸ್ನಾನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಇಡುವ ವ್ಯವಸ್ಥೆ ಇಲ್ಲ. ಆತ ಬಹಳ ಬುದ್ಧಿವಂತನಾಗಿ ಯೋಚಿಸಿದ. ಮರಳ ರಾಶಿ, ಗಂಗೆಯ ದಡದಲ್ಲಿದ್ದ ಮರಳ ರಾಶಿಯನ್ನ ಅಗೆದ, ಬದಿಗೆ ಸರಿಸಿ ಅದರೊಳಗೆ ಇದನ್ನು ಹುಗಿದ, ಅದರ ಮೇಲೆ ಮರಳನ್ನ ಮುಚ್ಚಿದ. ಹಾಗೆ ಮುಚ್ಚಿದ್ರೆ ವಾಪಸ್ಸು ಬರುವಾಗ ಇಡೀ ಮರಳು ಒಂದೇ ತರಹ ಕಾಣಿಸುತ್ತಲ್ಲ, ಅದಕ್ಕೆ ಅದರ ಮೇಲೊಂದು ಮರಳಿನ ಲಿಂಗ ಮಾಡಿದ. ನನ್ನ ತಾಮ್ರದ ಚಂಬು ಎಲ್ಲಿದೆ ಅಂತ ಸ್ನಾನ ಮಾಡಿ ಹಿಂದಿರುಗಿ ಬಂದಾಗ ಗೊತ್ತಾಗಬೇಕಾಗಲ್ಲ ಗೊತ್ತಾಗಬೇಕಲ್ವ, ಆ ಕಾರಣಕ್ಕಾಗಿ ಮೇಲೊಂದು ಲಿಂಗ ಮಾಡಿದ. ನಿಶ್ಚಿಂತೆಯಿಂದ ಹೋಗಿ ಗಂಗಾ ನದಿಗೆ ಇಳಿದ. ಸ್ನಾನ ಮಾಡಿ ಹಿಂದಿರುಗಿ ಬಂದ್ರೆ ಕಂಗಾಲಾಗುವ ಪರಿಸ್ಥಿತಿ. ಅಲ್ಲಿ ಸಾವಿರ ಸಾವಿರ ಮರಳಿನ ಲಿಂಗಗಳು ತುಂಬಿ ಹೋಗಿತ್ತು. ಯಾಕೆಂದ್ರೆ ಇವನು ಸ್ನಾನಕ್ಕೆ ಹೋದ ಮೇಲೆ ಇನ್ನೊಬ್ಬ ಬಂದ, ನೋಡ್ದ, ಅಲ್ಲೊಬ್ಬ ಸ್ನಾನ ಮಾಡ್ತಾ ಇದ್ದಾನೆ, ಇಲ್ಲೊಂದು ಲಿಂಗವಿದೆ. ಅವನಿಗೇನನ್ನಿಸ್ತು, ಈ ಪ್ರದೇಶದಲ್ಲಿ ಗಂಗಾ ಸ್ನಾನ ಮಾಡುವಾಗ ಮರಳಿನ ಲಿಂಗ ಮಾಡಿ ಹೋಗಬೇಕು ಅಂತ ಅನ್ನಿಸ್ತು. ಅವನೊಂದು ಲಿಂಗ ಮಾಡಿದ. ಮತ್ತೆ ಮೂರನೇವನು ಬಂದಾಗ ಇಬ್ಬರು ನದಿಯಲ್ಲಿದ್ರು, ಎರಡು ಲಿಂಗ ಇತ್ತು. ಹಾಗಾಗಿ ಅವನು ಸ್ವಚ್ಛಂದವಾಗಿ ಗಂಗೆಯಲ್ಲಿ ಸ್ನಾನ ಮಾಡಿ ಬರುವಾಗ ಎಲ್ಲೆಡೆ ಲಿಂಗಗಳು. ಲಿಂಗಗಳನ್ನ ಕೆಡವಿ ಚಂಬು ಮುಟ್ಲಿಕ್ಕಾಗೋದಿಲ್ಲ, ಅಷ್ಟು ಜನರ ಭಾವ ಅಲ್ವಾ ಅದು. ಹೊಡೆದು ಕೊಂದಾರು ಅವನ. ಆಗ ಹುಟ್ಟಿಕೊಂಡ ಶ್ಲೋಕ ಇದು, ಗತಾನುಗತಿಕೋ ಲೋಕಃ. ಯಾರನ್ನು ಅನುಸರಿಸಿ ಹೋಗುತ್ತಾರೆ ಜನ, ನಲೋಕ ಪಾರಮಾರ್ಥಿಕ, ಇದು ಯಾಕೆ ಅಂತ ಪ್ರಶ್ನಿಸಿಕೊಳ್ಳೋದಿಲ್ಲ. ಗಂಗಾ ಸೈಕತ ಲಿಂಗೇನ, ಗಂಗಾ ಗಂಗೆಯ ದಡದ ಈ ಮರಳ ಲಿಂಗದಿಂದಾಗಿ ನಷ್ಟಮ್ಮೆ ತಾಮ್ರ ಭಾಜನ, ನನ್ನ ತಾಮ್ರದ ಪಾತ್ರೆ ಕಳೆದು ಹೋಯಿತು. ಇದಾದಾಗ ಹೀಗಾದಾಗ ಬದುಕು ಭಗವದ್ಗೀತೆ ಹುಟ್ಟಿಕೊಳ್ಳುತ್ತೆ. ಭಗವದ್ಗೀತೆ ಹುಟ್ಟಿಕೊಂಡ ಸನ್ನಿವೇಶ ನಮಗೆ ಚೆನ್ನಾಗಿ ಗೊತ್ತಿದೆ. ಯುದ್ಧದ ಹೊತ್ತಿನಲ್ಲಿ ಭಗವದ್ಗೀತೆ ಹುಟ್ಟಿಕೊಳ್ಳುತ್ತೆ. ಅದೇ ಒಂದು ವಿಚಿತ್ರ. ಅಧ್ಯಾತ್ಮದ ವಿಷಯಗಳು ಯಾವಾಗ ಚರ್ಚೆ ಆಗತ್ತೆ, ಎಲ್ಲಿ ಚರ್ಚೆ ಆಗತ್ತೆ, ಎಲ್ಲಿ ಉಪದೇಶ ನಡೆಯುತ್ತೆ, ಎಲ್ಲಿ ಪಾಠ ನಡೆಯುತ್ತೆ ಅಂತ ಅಂದ್ರೆ, ನಮ್ಮ ಪ್ರಕಾರ ಒಂದು ಪ್ರಶಾಂತವಾದ ಪರಿಸ್ಥಿತಿ ಬೇಕು. ಅದು ನಮ್ಮ ಮನಸ್ಸಿನಲ್ಲೂ ಮತ್ತು ಹೊರಗೂ.
ಮನಸ್ಸಿನಲ್ಲೊಂದು ಟೆನ್ಷನ್ ತುಂಬಿಕೊಂಡಿದೆ, ಈಗೇನೋ ಒಂದನ್ನ ಸಾಧಿಸಬೇಕಾಗಿದೆ, ಎದುರಿಗೆ ಒಂದು ಟಾಸ್ಕ್ ಇದೆ, ಬಹಳ ದೊಡ್ಡ ಟಾಸ್ಕ್ ಇದೆ, ಜೀವನ್ ಮರಣದ ಟಾಸ್ಕ್ ಇದೆ ಅಂತ ಅಂದ್ಕೊಳ್ಳೋಣ. ಆಗ ಬಾಯಲ್ಲಿ ದೇವರು ಧರ್ಮ ಅಂದ್ರೆ ಏನು ಅಂತ ಹೇಳ್ತೀನಿ ಅಂತ ಒಬ್ಬನನ್ನ ಕರೆದ್ರೆ ತಲೆ ಸರಿ ಇದೆಯಾ ಅಂತ ಕೇಳಿ ಹೊರಟೋಗ್ತೀವಿ. ಎದುರಿಗೆ ಬೀದಿಯಲ್ಲಿ ಹೊಡೆಯೋದಕ್ಕೆ ಬಂದಿದ್ದಾರೆ ಎದುರು ಮನೆಯವರು ಗುಂಪು ಕಟ್ಟಿಕೊಂಡು. ಆಗ ಈ ಮನೆಯವನು ಅದನ್ನು ಎದುರಿಸೋದಕ್ಕೆ ಹೋಗಬೇಕಾದ ಸನ್ನಿವೇಶದಲ್ಲಿ ಬಾಯಲ್ಲಿ ಸ್ವಲ್ಪ ಉಪದೇಶ ಮಾಡ್ತೀನಿ ಅಂದ್ರೆ ಗೀತೆ ಹುಟ್ಟಿಕೊಳ್ಳೋದು ಇಂತಹ ವಿಚಿತ್ರ ಸನ್ನಿವೇಶದಲ್ಲಿ, ವಿಚಿತ್ರ ಸಂದರ್ಭದಲ್ಲಿ. ಮನಸ್ಥಿತಿಯೇ ಮಾತು ಕೇಳುವಂತೆ ಇರೋದಿಲ್ಲ ಅಂತ, ಮಾತು ಕೇಳುವಂತೆ ಇರೋದಿಲ್ಲ. ಕೇಳಬೇಕು ಅಂತ ಅಂದಾಗ ಮನಸ್ಸು ದುಗುಡಗಳಿಂದ ದೂರವಿರಬೇಕು, ದುಗುಡಗಳಿಂದ ದೂರವಿರಬೇಕು. ತರಗತಿಯಲ್ಲಿ ಬಹಳ ಗಲಾಟೆ ಮಾಡ್ತಾ ಇದ್ದ ಒಬ್ಬ ಮೇಷ್ಟ್ರು ಬೈತಾ ಇದ್ರು ಪಾಠ ಕೇಳು ಅಂತ. ಸರಿ, ಮೇಷ್ಟ್ರು ಬೈದ್ರು, ಅವನು ಪಾಠ ಕೇಳೋದಕ್ಕೆ ಶುರು ಮಾಡ್ದ. ಅವನ ಪಕ್ಕದಲ್ಲಿದ್ದವನು ನಗ್ತಾ ಇದ್ದ. ಮೇಷ್ಟ್ರು ಎಷ್ಟು ದಡ್ರು ಅಂದ್ರೆ, ಅವನು ಮಾತನಾಡ್ತಾ ಇದ್ದಿದ್ರಿಂದಾಗಿ ಪಾಠ ಕೇಳ್ತಾ ಇಲ್ಲ ಅಂತ ಮೇಷ್ಟ್ರು ಅಂದ್ಕೊಳ್ತಾ ಇದ್ದಾರೆ, ನಾನು ಪಾಠ ಕೇಳ್ತಾ ಇದ್ದೆ. ಆದ್ರೆ ನನ್ನ ಎರಡೂ ಕಣ್ಣು ಶಿಕ್ಷಕರ ಮೇಲೆ ನೆಟ್ಟಿದೆ, ಬೋರ್ಡನ್ನೇ ನೋಡ್ತಾ ಇದ್ದೇನೆ, ಒಳಗಡೆ ಅದೆಲ್ಲೋ ಸುತ್ತುತ್ತಾ ಇದೆ, ಎಲ್ಲೋ ಸುತ್ತುತ್ತಾ ಇದೆ. ಹೀಗೆ ಮನಸ್ಸು ಆತಂಕಿತವಾದಾಗ, ದುಗುಡಗೊಂಡಾಗ, ಪ್ರಶಾಂತವಾಗ ಪ್ರಶಾಂತವಾದ ಸ್ಥಿತಿಯಲ್ಲಿ ಇರದೇ ಇದ್ದಾಗ, ಸಮಾಧಾನ ಸ್ಥಿತಿಯಲ್ಲಿ ಇರದೇ ಇದ್ದಾಗ ಒಂದು ಉಪದೇಶವನ್ನ ಕೇಳೋದು ಹೇಗೆ ಅಂದ್ರೆ ಅಂಥ ಸನ್ನಿವೇಶದಲ್ಲಿ ಹುಟ್ಟಿಕೊಳ್ಳುತ್ತದು, ಅಂಥ ಸನ್ನಿವೇಶದಲ್ಲಿ ಹುಟ್ಟಿಕೊಳ್ಳುತ್ತೆ. ಯಾಕೆ ಇದನ್ನ ತರ್ತಾ ಇದ್ದೇನೆ ಅಂತಂದ್ರೆ, ಇವತ್ತಿಗೆ ಸಮ್ಮತವೇ ಅಂತ ಒಂದು ಪ್ರಶ್ನೆ ಹಾಕೊಳ್ತಾ ಇದ್ದೀವಿ ನಾವು. ಇವತ್ತಿಗೆ ಗೀತೆ ಎಷ್ಟು ಸಕಾಲಿಕ, ಪ್ರಸ್ತುತ ಅಂತ ಪ್ರಶ್ನೆಗಳು ಹುಟ್ಟುಕೊಳ್ತಾ ಇರುತ್ತೆ. ಈ ಪ್ರಶ್ನೆಯಲ್ಲಿ ಇವತ್ತಿಗೆ ಅಂತ ಇದೆಯಲ್ಲ, ಅದನ್ನ ಡಬಲ್ ಯೂನಿಟ್ ಕಾಮದಲ್ಲಿ ಇಟ್ಕೊಂಡು ನೋಡೋದಾದ್ರೆ ಇವತ್ತಿಗೆ ಅನ್ನೋದನ್ನ ಯಾವ ಅರ್ಥದಲ್ಲಿ ಬಳಸ್ತಾ ಇದ್ದೀವಿ? ವರ್ತಮಾನವನ್ನ ನಾವು ಬಹಳ ವಿಶಾಲವಾದ ಅರ್ಥದಲ್ಲಿ ಇಟ್ಟುಕೊಂಡು ಇವತ್ತಿಗೆ ಭಗವದ್ಗೀತೆ ಸಮ್ಮತವೇ ಅಂತ ನೋಡ್ತಾ ಇದ್ದೀವಿ. ಇವತ್ತಿಗೆ ಭಗವದ್ಗೀತೆ ಸಮ್ಮತವೇ ಅಂತ ಕೇಳುವಾಗ ಭಗವದ್ಗೀತೆಯನ್ನ ವ್ಯಾಖ್ಯಾನಿಸೋದಕ್ಕಿಂತ ಹೆಚ್ಚು ಈ ವರ್ತಮಾನವನ್ನು ವ್ಯಾಖ್ಯಾನಿಸ್ಕೊಳ್ಬೇಕಾಗತ್ತೆ.
ಯಾಕೆ ಅಂದ್ರೆ ಕಳೆದ ಶತಮಾನಕ್ಕೆ ಭಗವದ್ಗೀತೆ ಅಪ್ರಸ್ತುತ ಅಂತ ಅನಿಸಿರ್ಲಿಲ್ಲ ನಮಗೆ. ನಮ್ಮ ಮುತ್ತಜ್ಜನೋ ಅವರ ಮುತ್ತಜ್ಜನೋ ಅವರ ಮುತ್ತಜ್ಜನೋ ಬದುಕಿದ್ದ ಕಾಲದಲ್ಲಿ ಗೀತೆ ಪ್ರಸ್ತುತವೇ ಅಂತ ಪ್ರಶ್ನೆ ಹುಟ್ಟುತ್ತಿತ್ತ ಅಂದ್ರೆ ಹುಟ್ಟುತ್ತಿರ್ಲಿಲ್ಲ. ಇವತ್ತು ಹುಟ್ಟುತ್ತಾ ಇರೋದು ಯಾಕೆ ಅಂತ ಅಂದ್ರೆ ಹೊರ ಜಗತ್ತಿದೆಯಲ್ಲ, ಅದು ಕುರುಕ್ಷೇತ್ರ. ಅದು ಹೊರ ಜಗತ್ತು ಕುರುಕ್ಷೇತ್ರ. ಯಾವಾಗ ಎಲ್ಲಿಂದ ಯಾವ ಬಾಣ ಬರುತ್ತೆ, ಯಾರು ಗದೆ ಬೀಸ್ತಾರೆ, ಯಾರ ರಥ ನಮ್ಮ ಮೇಲೆ ದಾಳಿ ಮಾಡುತ್ತೆ, ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅದು ಕಣ್ಣಿಗೆ ಕಾಣುವ ದಾಳಿ ಆಗಿರಬಹುದು, ಅದು ಕಣ್ಣಿಗೆ ಕಾಣದೆ ಮನಸ್ಸು ಬುದ್ಧಿಗಳ ಮೇಲೆ ಮಾಡುವ ದಾಳಿಯಾಗಿರ್ಬೋದು. ಹಾಗೆ ಇಡೀ ಬದುಕೆ ಉರಿತಾ ಇದೆ ಯುದ್ಧೋನ್ಮಾದದಲ್ಲಿ. ಜಗತ್ತಿನ ಇಡೀ ಬದುಕೆ ಉರಿತಾ ಇರೋದು ಯುದ್ಧೋನ್ಮಾದದಲ್ಲಿ. ಯುದ್ಧೋನ್ಮಾದ ಅಂತಂದಾಗ ಅದು ಇಸ್ರೇಲ್ ಪ್ಯಾಲೆಸ್ತೇನಿನ ಜಗಳ ಮಾತ್ರ ಅಂತ ಅನ್ಕೋಬೇಕಾಗಿಲ್ಲ, ರಷ್ಯಾದ ಜಗಳ ಅಂತ ಮಾತ್ರ ಅನ್ಕೋಬೇಕಾಗಿಲ್ಲ, ಚೀನಾ ಪಾಕಿಸ್ತಾನದ ಮನಸ್ಥಿತಿ ಅಂತ ಮಾತ್ರ ಅನ್ಕೋಬೇಕಾಗಿಲ್ಲ. ನಾವು ಬದುಕ್ತಾ ಇರುವ ನಮ್ಮ ಪುಟ್ಟ ಬದುಕು ಕೂಡ ಯುದ್ಧೋನ್ಮಾದದ ಸ್ಥಿತಿಯಲ್ಲಿಯೇ ಇದೆ ಅಂತ. ನಮ್ಮ ಆಫೀಸ್ಗಳಲ್ಲಿ, ನಮ್ಮ ಮನೆಗಳಲ್ಲಿ ಯಾವ ಕ್ಷಣದಲ್ಲಿ ಎದುರಿನವನು ದಾಳಿ ಮಾಡ್ತಾನೆ ಅಂತ ಗೊತ್ತಿಲ್ಲ ಅಂತಲೇ ಅಂತ ಒಂದು ಗುರಾಣಿ ಹಿಡಿದುಕೊಂಡೇ ಬದುಕು ಅಂತ, ಒಂದು ಗುರಾಣಿ ಹಿಡಿದುಕೊಂಡೇ ಬದುಕು ಅಂತ. ಬೆಂಗಳೂರಿನಲ್ಲಿ ವಾಹನ ಚಾಲನೆ ಮಾಡುವಾಗ ಒಂದಕ್ಕೆ ಒಂದು ತಾಗಿತು ಅಂದ್ರೆ, ಎರಡು ವಾಹನಗಳಲ್ಲಿ ಒಂದಕ್ಕೆ ಒಂದು ತಾಗಿತು ಅಂದ್ರೆ ಏನು ಆಗ್ಬೇಕು ಅಂತಿಲ್ಲ, ಇಳಿತಾ ಇರುವಾಗಲೇ ಎರಡೂ ಡ್ರೈವಿಂಗ್ ಸೀಟ್ನಲ್ಲೇ ಕೂತವರು ಹೈ ಪಿಚ್ಚಿಗೆ ಹೋಗಿ ಏಕಾಏಕಿ ಜಗಳನೆ ಆರಂಭ ಮಾಡ್ತಾರೆ. ನೋಡ್ಕೊಂಡು ಓಡಿಸು ಅಂತ ಆರಂಭನೆ. ಯಾರಿದ್ದು ತಪ್ಪು ಯಾರಿದ್ದು ಸರಿ, ಈ ಗುದ್ದಾಟದಲ್ಲಿ ಯಾರಿಗೆ ಏನಾದರೂ ಆಗಿದೆಯಾ ಅನ್ನುವ ಪ್ರಶ್ನೆಯೇ ಇಲ್ಲ ಅಂತ. ಇದು ಯಾಕೆ ಅಂದ್ರೆ ಇವನಿಗೆ ಗೊತ್ತು ತನ್ನ ಸ್ವರ ಸ್ವಲ್ಪ ಕಡಿಮೆಯಾದ್ರೆ ಅವನು ದಂಡ ಹಾಕಿಸ್ತಾನೆ ಅಂತ ಗೊತ್ತು. ಅವನಿಗೂ ಗೊತ್ತು ತನ್ನ ಸ್ವರ ಸ್ವಲ್ಪ ಕಡಿಮೆ ಆದ್ರೆ ಇವನು ತನಗೆ ದಂಡ ಹಾಕಿಸ್ತಾನೆ ಅಂತ ಗೊತ್ತು. ಹಾಗಾಗಿ ಸ್ವಲ್ಪ ತಾಗಿತು ಅಂದ್ರೆ ಇಳಿಯುವ ಕ್ಷಣದಲ್ಲೇ ಕತ್ತಿ ಗುರಾಣಿ ಎಲ್ಲ ಹಿಡಿದುಕೊಂಡು ಯುದ್ಧಕ್ಕೆ ಸನ್ನದ್ಧರಾಗಿಯೇ ಹೋಗಿ ಕೂಗೋದು ಅಂತ. ಇದು ಎಲ್ಲ ಕಡೆಯಲ್ಲಿರುವ ಸಂಗತಿ ಅಂತ. ಮಾತು ಬರುವ ಮೊದಲೇ ಪ್ರತಿ ಮಾತು ಸೃಷ್ಟಿಯಾಗಿರುತ್ತೆ ನಮ್ಮಲ್ಲಿ ಅಂತ. ಬರುವ ಮೊದಲೇ, ಬಂದ ಮೇಲೆ ಅದು ಗಂಡ ಹೆಂಡತಿಯರಲ್ಲಿ, ಅಪ್ಪ ಮಕ್ಕಳಲ್ಲಿ, ಎಲ್ಲರಲ್ಲಿ ಇದೆ ಅಂತ. ಹಾಗಾಗಿ ಯುದ್ಧೋನ್ಮಾದದ ಸ್ಥಿತಿಯಲ್ಲಿ ಬದುಕ್ತಾ ಇರುವ ಈ ಸ್ಥಿತಿಯನ್ನ ನಾವು ವರ್ತಮಾನ, ಇಂದು, ಇಂದಿಗೆ ಅನ್ನುವ ಇನ್ವರ್ಡ್ ಕಾಮದಲ್ಲಿ ಇಟ್ಟುಕೊಂಡ್ರೆ, ಈಗ ಭಗವದ್ಗೀತೆ ಪ್ರಸ್ತುತವೇ ಅಂದ್ರೆ ಹೌದು ಅಂತ ಹೇಳ್ಬೇಕು. ಯಾಕಂದ್ರೆ ಭಗವದ್ಗೀತೆ ಹುಟ್ಟಿದ್ದೇ ಯುದ್ಧೋನ್ಮಾದದ ಸ್ಥಿತಿಯಲ್ಲಿ.
ಉಪನಿಷತ್ತುಗಳು ಗುರುಕುಲಗಳಲ್ಲಿ ಹುಟ್ಟುಕೊಂಡವು. ಪ್ರಶಾಂತವಾದ ಸಮಯ ಅದು. ಗುರು, ಅವನಿಗೆ ಶಿಷ್ಯರು, ಶಿಷ್ಯನಿಗೆ ಬದುಕಿಡೀ ಕಲಿಯೋದಕ್ಕೆ ಅಂತ ಬಂದವ, ನಮ್ಮ ತರ ಅಲ್ಲ. ಈ ಕೋರ್ಸ್ ಮಾಡಬೇಕು, ಇದು ಮುಗಿದ್ಮೇಲೆ ಇದು ಮಾಡಬೇಕು, ಇದು ಮಾಡಬೇಕು, ಆ ಎಕ್ಸಾಮ್ ಮಾಡಬೇಕು, ಈ ಎಕ್ಸಾಮ್ ಮಾಡಬೇಕು, ಅದರಲ್ಲಿ ಇನ್ನೇನೇನಾಗತ್ತೋ, ಗ್ರೇಸ್ ಮಾರ್ಕ್ ಕೊಡ್ತಾರೋ ಕೊಡಲ್ವೋ, ಮತ್ತೆ ರೀ ಎಕ್ಸಾಮ್ ಆಗತ್ತೋ ಏನೋ, ಕಾರಲ್ಲಿ ಮಕ್ಕಳು ಚರ್ಚೆ ಮಾಡ್ತಾ ಇದ್ವು. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಏನೂ ಅಲ್ಲ. ಅಲ್ಲಿ ಅಂದಿನ ವಿದ್ಯಾರ್ಥಿಗಳು ಹೇಗೆ ಅಂದ್ರೆ, ಬದುಕು ಅಂದ್ರೆ ಕಲಿಯೋದಕ್ಕೆ ಮಾತ್ರ ಇದೆ ಅಂತ ಬಂದು ಕುಳಿತುಕೊಳ್ತಾ ಇದ್ರು. ಕಲಿತ ಮೇಲೊಂದು ಬದುಕಿದೆ ಅಂತಲ್ಲ, ಕಲಿಯೋದೇ ಬದುಕು ಅಂತ ಕುತ್ಕೊ ಬಂದು ಕುತ್ಕೋತಾ ಇದ್ರು. ಇಷ್ಟು ವರ್ಷಕ್ಕೆ ಮುಗಿಬೇಕು, ಎರಡು ವರ್ಷಕ್ಕೆ ಮುಗಿಬೇಕು, ಮೂರು ವರ್ಷಕ್ಕೆ ಮುಗಿಬೇಕು ಕೋರ್ಸು ಅಂತ ಅಲ್ವೇ ಅಲ್ಲ ಅಂತ ಹಾಗೆ ಬಂದು ಕುಳಿತುಕೊಳ್ತಾ ಇದ್ರು ಅಂತ ಒಂದು ಒಂದು ಘಟನೆ ಬರುತ್ತೆ. ಒಂದು ಪ್ರಶ್ನೆ ಕೇಳ್ತಾರೆ ಗುರುವಿನಲ್ಲಿ. ಗುರು ಹೇಳ್ತಾರೆ, ಸಂವತ್ಸರಂ ವತ್ಸ್ಯಥ ಯಥಾಕಾಮಂ ಪೃಚ್ಛತ ಯದಿವೋ ಜ್ಞಾಸ್ಯಾಮಃ ದಾತೇವನ. ಒಂದು ವರ್ಷ ಇರಿ, ಯಾವಾಗೆಲ್ಲ ಪ್ರಶ್ನೆ ಕೇಳಬೇಕಾಗತ್ತೋ ಅವಾಗ ಪ್ರಶ್ನೆ ಕೇಳ್ತಾ ಇರಿ. ನಿಮ್ಮ ಪ್ರಶ್ನೆಗೆ ನಮಗೇನಾದ್ರೂ ಉತ್ತರ ಗೊತ್ತಿದ್ರೆ ಹೇಳ್ತೇವೆ ಅಂತ. ಅಂದ್ರೆ ಪ್ರಶ್ನೆ ಕೇಳೋದಕ್ಕೆ ಒಂದು ವರ್ಷ ಇರಬೇಕು ಅವರಲ್ಲಿ. ಪ್ರಶ್ನೆ ಹುಟ್ಟಿದಾಗೆಲ್ಲ ಕೇಳಬೇಕು ಅವರು. ಗುರು ಗೊತ್ತಿದ್ದರೆ ಹೇಳ್ತೇನೆ ಅಂತ, ಗೊತ್ತು ಅಂತಲೂ ಅಲ್ಲ. ಅಂದ್ರೆ ಇಷ್ಟು ಆರಾಮಾಗಿ ಯಾವ ಈ ತರಹದ ಗುರಿಯನ್ನೂ ಇಟ್ಟುಕೊಳ್ಳದೇ ಇದ್ದಾಗ ಉಪನಿಷತ್ತುಗಳು ಹುಟ್ಟುಕೊಂಡವು ಅಂತ. ಯಾವ ಆತಂಕ ಇಲ್ಲ, ದುಗುಡ ಇಲ್ಲ, ಗುರುವಿಗೂ ಇಲ್ಲ, ಶಿಷ್ಯರಿಗೂ ಇಲ್ಲ. ಆದರೆ ಭಗವದ್ಗೀತೆ ಹೀಗೆ ಹುಟ್ಟಿಕೊಳ್ಳಿಲ್ಲ. ಭಗವದ್ಗೀತೆ ಹುಟ್ಟಿಕೊಳ್ಳುವಾಗ ಯುದ್ಧ ಆರಂಭ ಆಗಿಬಿಟ್ಟಿದೆ. ಒಂದು ಪ್ರಶ್ನೆ ಇದೆ, ಯುದ್ಧದ ಶಂಖನಾದ ಆಗಿದೆ ಭಗವದ್ಗೀತೆ ಬರುವಾಗ. ಶಂಖನಾದ ಆದ ಮೇಲೆ ಇವರಿಬ್ಬರ ಮಾತುಕತೆ ಆರಂಭ ಆಗಿದೆ. ಉಳಿದವರು ಏನ್ ಮಾಡ್ತಾ ಇದ್ರು ಅಂತ ಒಂದು ಪ್ರಶ್ನೆ. ಈ ಗೀತೆ ಕೃಷ್ಣ ಇಷ್ಟು ಉಪದೇಶ ಮಾಡುವವರೆಗೆ ಶಂಖನಾದ ಆದ ಮೇಲೆ ಬಾಣಗಳು ಬಾಣಗಳು ಗದೆಯೋ ಖಡ್ಗವೋ ಒಂದಕ್ಕೊಂದು ತಾಗೋದಕ್ಕೆ ಆರಂಭ ಆಗ್ಬೇಕಲ್ಲ, ಅವ್ರು ಏನ್ ಮಾಡ್ತಾ ಇದ್ರು ಉಳಿದವರು ಅಂತ ದೊಡ್ಡ ಪ್ರಶ್ನೆ ಇದೆಯಲ್ಲ. ಅಂಥ ಕ್ಷಣದಲ್ಲಿ ಹುಟ್ಟಿಕೊಂಡಿದೆ ಅಂತ. ಮರುಕ್ಷಣದಲ್ಲಿ ಒಂದು ಬಾಣ ಬಂದು ಅರ್ಜುನನ ಮೇಲೆ ಬೀಳಬೇಕು. ಆಗ ಇವರಿಬ್ಬರ ನಡುವೆ ಒಂದು ಸಂವಾದ ನಡೆಯುತ್ತೆ, ಸಂಭಾಷಣೆ ನಡೆಯುತ್ತೆ. ಅಂದ್ರೆ ಒಂದು ಕ್ಷಣವೂ ತಡವಿಲ್ಲ ಯುದ್ಧಕ್ಕೆ ಅನ್ನುವ ಹೊತ್ತಿನಲ್ಲಿ ಬದುಕಿನ ವಿಮರ್ಶೆ ಆರಂಭ ಆಗಿಬಿಡುತ್ತೆ. ಬದುಕಿನ ವಿಮರ್ಶೆ ಆರಂಭ ಆಗಿಬಿಡುತ್ತೆ. ಬದುಕು ಅಂದ್ರೆ ಏನು, ಜೀವನ ಅಂದ್ರೆ ಏನು, ಯಾಕೆ ಬದುಕಬೇಕು, ಹೇಗೆ ಬದುಕಬೇಕು ಅನ್ನುವ ಚಿಂತನೆ ಆರಂಭ ಆಗಿಬಿಡುತ್ತೆ. ಅಂದರೆ ಅರ್ಥ ಏನು ಅಂತ ಅಂದ್ರೆ, ಕ್ಷಣ ಕಳೆದರೆ ಸಾವಿರ ಸಾವಿರ ಹೆಣಗಳು ಬೀಳುವ ಹೊತ್ತಿನಲ್ಲಿ ಬದುಕಿನ ಚಿಂತನೆ ಆರಂಭ ಆಗಿದೆ. ಅಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಕೋಟಿ ಕೋಟಿ ಜನ ಸತ್ತಿದ್ದಾರೆ, ಕೋಟಿ ಕೋಟಿ ಜನ ಸತ್ತಿದ್ದಾರೆ. ಅಂಥದ್ದೊಂದು ಯುದ್ಧದ ದಾಖಲೆಯೇ ಎಲ್ಲೂ ಇಲ್ಲ ಅನ್ನುವಷ್ಟು. ಕುರುಕ್ಷೇತ್ರ ಯುದ್ಧದಲ್ಲಿ ಎಷ್ಟು ಜನ ಸತ್ತರು ಅಂತ ಪಟ್ಟಿ ಕೊಡ್ತಾರೋ ಅಷ್ಟು ಜನ ಸತ್ತಿ ಸತ್ತರು ಅಂತ ಹೇಳುವ ಕಾಲ್ಪನಿಕ ಅಥವಾ ವಾಸ್ತವವಾದ ಯಾವ ಕೃತಿಯೂ ಜಗತ್ತಿನಲ್ಲಿಲ್ಲ. ಒಂದು ಯುದ್ಧದಲ್ಲಿ ಅಷ್ಟು ಜನ ಸತ್ತೇ ಇಲ್ಲ ಯಾವ ಯುದ್ಧದಲ್ಲೂ ಅನ್ನುವಷ್ಟು ಕಾಣಿಸಿಕೊಳ್ತಾರೆ ಅಲ್ಲಿ ಸಂಖ್ಯೆ. ಇಷ್ಟು ಸಾವು ಕಂಡ ಜಾಗದಲ್ಲಿ ಇಷ್ಟೂ ಜನ ಸಾಯುವುದಕ್ಕೆ ಬಂದಿದ್ದಾರೇನೋ ಅಂತ ಬಂದಿರುವ ಹೊತ್ತಿನಲ್ಲಿ ಬದುಕಿನ ವಿಮರ್ಶೆ ಆರಂಭ ಆಗತ್ತೆ ಅನ್ನೋದು ಭಗವದ್ಗೀತೆ ಸಕಾಲಿಕವೇ ಅನ್ನೋದಕ್ಕೆ ಉತ್ತರ ಇದೆ ಅಂತ. ಭಗವದ್ಗೀತೆ ಯಾಕೆ ಸಕಾಲಿಕ ಮತ್ತು ಅದು ಎಲ್ಲ ಕಾಲಕ್ಕೂ ಸಲ್ಲತ್ತೆ ಅಂತ ಅಂದ್ರೆ ಅದು ಇಂಥ ಸಂದರ್ಭಕ್ಕಾಗಿಯೇ ಇದ್ದಿದ್ದು. ಮುಂದೇನು ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಇವತ್ತಿನ ಪರಿಸ್ಥಿತಿ ಅದೇನೆ ಅಂತ, ಇವತ್ತಿನ ಪರಿಸ್ಥಿತಿ ಅದೇನೆ ಅಂತ ತೊಳಲಾಟದಲ್ಲಿದ್ದೇವೆ ನಾವು. ಉಳಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ನೋಯ್ತಾ ಇದ್ದೇವೆ. ಈ ಉಳಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ ಅನ್ನುವ ಹೊತ್ತಿನಲ್ಲೇ ಉಳಿಸಿಕೊಳ್ಳೋದು ಹೇಗೆ ಮತ್ತು ಉಳಿಸಿಕೊಳ್ಳಬೇಕಾದದ್ದು ಏನನ್ನ ಅನ್ನುವ ಅರಿವು ಬೇಕು ಅಂತ ಅಂದಾಗ ಗೀತೆ ಇವತ್ತಿಗೇ ಪ್ರಸ್ತುತ ಅಂತ ಅನ್ಸತ್ತೆ, ಅವತ್ತಿಗೂ ಅಲ್ವೇನೋ ಅಂತ ಅನ್ನಿಸ್ಬಿಡುತ್ತೆ.
ಸಾ ಸ ನಿ ದ ಪ ದ ನಿ ಸ ನಿ ನಿ the the ಪ ಮ ಪ ದ ಮ ಗ ಮ ಪ ದ ನಿ ಸ ನಿ ದ ಪ ಮ.